ನನಗೋಸ್ಕರ ಇನ್ನೊಂದು ಟೇಕ್ ತಗೋತೀರಾ ಅಂತಂದರು. ಅವ್ರು ಕೇಳಿದ ಮೇಲೆ ನಾವು ಬೇಡ ಅಂತ ಹೇಳೋಕ್ಕಲ್ಲ, ಬೇಡ ಚೆನ್ನಾಗಿದೆ, ಇಲ್ಲ ನನಗೋಸ್ಕರ ಒಂದು ಟೇಕ್ ತೊಗೊಳ್ಳಿ. ಆಯ್ತು, ಇನ್ನೊಂದು ಸರಿ ಅದಕ್ಕಿಂತ ಚೆನ್ನಾಗಿ ಮಾಡೋದು. ಈಗಲೂ ನೀವು ಮಯೂರ ಚಿತ್ರದಲ್ಲಿ ಆ ಸೀನ್ ನೋಡ್ಬೋದು. ನಾನು ಹುಟ್ಟಿದ್ದು ಹಾಸನದ ಹತ್ರ ಇರುವ ಕಿತ್ತಾನೆ ಅಂತ ಒಂದು ಗ್ರಾಮದಲ್ಲಿ. ನಮ್ಮ ತಂದೆ ಮಿಡ್ಲ್ ಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು. ಅವರಿಗೆ ನಾಟಕದಲ್ಲಿ ಸ್ವಲ್ಪ ಒಂದು ಅಭಿರುಚಿ ಇತ್ತು. ಅವರು ನಮ್ಮ ಹಳ್ಳಿ ಇದ್ದ ಏಳೇಳು ಹಳ್ಳಿಗಳಿಗೂ ಕೂಡ ಹೋಗಿ ನಾಟಕ ಕಲಿಸೋರು. ಆ ನಾಟಕ ಕಲಿಸೋಕ್ಕೆ ಅವ್ರಿಗೆ ಬರೋದು ತೊಂದರೆ ಆಗತ್ತೆ ಅಂತಂದ್ಬಿಟ್ಟು ಆ ಊರಿನ ಜನ ಎಲ್ಲ ನಮ್ಮ ತಂದೆಗೆ ಒಂದು ಕುದುರೆ ತೆಕ್ಕೊಟ್ಟಿದ್ರಂತೆ. ಕುದುರೆ ಮೇಲೆ ಕೂತ್ಕೊಂಡು ಪೇಟ ಧರಿಸ್ಕೊಂಡು ಕೈಗೆ 10 ಬೆರಳಿಗೂ 10 ಉಂಗುರ ಹಾಕ್ಕೊಂಡು ಹೋಗ್ತಾ ಇದ್ದರೆ ಕಿತ್ತಾನೆ ಟೈಗರ್ ಅಂತ ನಮ್ಮ ತಂದೆ ಹೆಸರು. ಅವರು ವರದಾಚಾರ್ಯವರ ನಾಟಕ ನೋಡ್ತಾ ಇದ್ರಂತೆ. ಅದರಲ್ಲಿ ನಾಗೇಶ್ ರಾವ್ ಅಂತ ಒಬ್ಬರು ಪಾತ್ರ ಮಾಡ್ತಾಯಿದ್ರಂತೆ. ಅದು ಅವರಿಗೆ ಭಾಳ ಇಷ್ಟ ಆಗಿತ್ತು. ಆ ಇದಕ್ಕೋಸ್ಕರ ನನಗೆ ನಾಗೇಶ್ ಅಂತಂದ್ಬಿಟ್ಟು ಹೆಸರಿಟ್ಟರು. ಇದು ಆಮೇಲೆ ನನ್ನ ಜೀವನ ಎಲ್ಲ ಮಿಡ್ಲ್ ಸ್ಕೂಲ್ವರೆಗೆಲ್ಲ ಆಗಿ ಆಮೇಲೆ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದು ನ್ಯಾಷನಲ್ ಕಾಲೇಜಿನಲ್ಲಿ BSc ಮಾಡಿದೆ. ಅದಾದಮೇಲೆ ನನಗೆ ಆ್ಯಕ್ಟ್ ಮಾಡಬೇಕು ಅಂತ ಮುಂಚಿಂದನೂ ಅಂದರೆ ಮಿಡ್ಲ್ ಸ್ಕೂಲಿಂದನೂ ನಾವು ಪಾರ್ಟ್ ಮಾಡ್ತಾನೆ ಇದ್ದೆ ನಾಟಕಗಳಲ್ಲಿ, ಕಾಲೇಜಿನಲ್ಲೂ ಮಾಡ್ತಾಯಿದ್ದೆ. BSc ಮಾಡಿದ್ರೆ ಚಿತ್ರರಂಗಕ್ಕೆ ಹೇಗೆ ಹೋಗೋದು, ಅದಕ್ಕೇನಾದರೂ ಒಂದು ಕಾರಣ ಇರಬೇಕಲ್ಲ, ಹೋಗೋದಕ್ಕೆ ಒಂದು ಕ್ವಾಲಿಫಿಕೇಷನ್ ಇರಬೇಕಲ್ಲ ಅಂತಂದ್ಬಿಟ್ಟು ಸಿನಿಮಾಟೋಗ್ರಫಿ ಸೇರಿಕೊಂಡೆ SJ ಪಾಲಿಟೆಕ್ನಿಕಲ್ಲಿ. ಸಿನಿಮಾಟೋಗ್ರಫಿ 3 ವರ್ಷ ಅದು ಕೋರ್ಸ್. ಅದು 3 ವರ್ಷ ಕೋರ್ಸಲ್ಲಿ ನನಗೆ ನಾನು ಫೈನಲಲ್ಲಿ ಇರಬೇಕಾದ್ರೆ ಶ್ರೀನಾಥ್ ಫಸ್ಟ್ ಇಯರಿಗೆ ಬಂದ. ಸರಿ, ಚಿತ್ರರಂಗಕ್ಕೆ ಹೋಗೋದು ಹೇಗೆ? ಆಗ ನೋಡಿದರೆ ಎಲ್ಲ ಮಡ್ರಾಸ್ನಲ್ಲಿ ಶೂಟಿಂಗು, ಇಲ್ಲಿಂದ ಮಡ್ರಾಸ್ಗೆ ಹೋಗೋದು ಹೇಗೆ? ನನಗೆ ಹೇಗಾದ್ರು ಮಾಡಿ ಹೋಗಬೇಕಲ್ಲ, ಚಿತ್ರರಂಗಕ್ಕೆ ಸೇರ್ಕೋಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಓದಿದ್ದೀನಿ, ಸಿನಿಮಾಟೋಗ್ರಫಿ ಓದಿದ್ದೀನಿ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಕದ ಮನೆ ಒಬ್ಬರು ಇದ್ದರು, ಅವರು ಈ ಡಿಸ್ಟ್ರಿಬ್ಯೂಷನ್ಸ್ ಇದರಲ್ಲಿ ಕೆಲಸ ಮಾಡೋರು. ಅವ್ರಿಗೆ ನನ್ನ ಆಸೆ ಗೊತ್ತು. ಅವ್ರು ಹೇಳಿದ್ರು, ನೋಡಪ್ಪ, ಚಿತ್ರರಂಗದ ಎಲ್ಲ ಕಲಾವಿದರು ರಾಜ್ಕುಮಾರು, ಬಾಲಕೃಷ್ಣ, ನರಸಿಂಹರಾಜು, ಅಶ್ವಥ್, ಈ ಥರ ಎಲ್ಲರೂ ಬೆಂಗಳೂರಿಗೆ ಬರ್ತಾಯಿದ್ದಾರೆ. ಏಕೆಂದರೆ ಆ ಟೈಮಲ್ಲಿ ನಾನು ಹೇಳ್ತಾ ಇರೋದು ಈಗ 60 ವರ್ಷದ ಹಿಂದಿನ ಮಾತು. ಆಗ ಕನ್ನಡ ಚಿತ್ರರಂಗ ವರ್ಷಕ್ಕೆ 2-3 ಅಷ್ಟೇ, ಯಾರಿಗೂ ಕೆಲಸ ಇರಲಿಲ್ಲ. ಅದಕ್ಕೋಸ್ಕರ ಅವರೆಲ್ಲ ಒಂದು ತೀರ್ಮಾನ ಅಂದರೆ ರಾಜ್ಕುಮಾರು, ನರಸಿಂಹರಾಜು, ಬಾಲಕೃಷ್ಣ, GV Iyer, ಇವರು 4 ಜನ ಸೇರಿ ಒಂದು ನಾಟಕ ಆಡೋಣ. ಕರ್ನಾಟಕ ಅಂದರೆ ಆಗ ಕರ್ನಾಟಕ ಅಂತಿರಲಿಲ್ಲ, ಮೈಸೂರು ಪ್ರಾಂತ್ಯ ಅಂತಿತ್ತು. ನಾಟಕ ಆಡಿ ಅದರಲ್ಲಿ ಬಂದಿದ್ದ ದುಡ್ಡನ್ನು ಎಲ್ಲ ಹಂಚ್ಕೊಳ್ಳೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಬರ್ತಾ ಇದ್ದಾರೆ ಅಂತ ಗೊತ್ತಾಯಿತು.
ನಾನು ಆ ದಿವಸಕ್ಕೋಸ್ಕರ ಕಾಯ್ತಾ ಇದ್ದೆ, ಕಾಯ್ತಾ ಇದ್ದೆ, ಯಾವತ್ತು ಬರ್ತಾರೆ ಅಂತ ಇಂಥ ದಿವಸ ಅಂತಂದರು. ಆವತ್ತು ಅವ್ರನ್ನ ಕೇಳಿದೆ, ಎಲ್ಲಿ ಇಳ್ಕೊಂಡಿದ್ದಾರೆ ಅವರು ಅಂತ. ಇಲ್ಲಿ ಗಾಂಧಿನಗರದಲ್ಲಿ ನಂದಾ ಹೋಟ್ಲ್ ಅಂತಿತ್ತು, ಈಗಲೂ ಇದೆ ಅಂತ ಕಾಣುತ್ತೆ ನಂದಾ ಹೋಟ್ಲ್ ಅಂತ, ಅಲ್ಲಿ ಇಳ್ಕೊಂಡಿದ್ದಾರೆ ಅಂತೆ. ಅಲ್ಲಿ ಹೋಗಿ ನೋಡಿದೆ, GVR ಇದ್ದರು, ಅಶ್ವಥ್ ಇದ್ದರು, ಬಾಲಕೃಷ್ಣ, ನರಸಿಂಹರಾಜು, HR Ramachandra ಶಾಸ್ತ್ರಿಗಳು ಎಲ್ಲರೂ ಇದ್ದಾರೆ. ರಾಜ್ಕುಮಾರ್ ಕಾಣಲಿಲ್ಲ ನನಗೆ. ನನಗೇನು ಅಂದರೆ ಬೇಡ್ರ ಕಣ್ಣಪ್ಪ ಚಿತ್ರ ನೋಡಿದ್ದೆ. ಬೇಡ್ರ ಕಣ್ಣಪ್ಪ ಚಿತ್ರ ನೋಡಿದ್ಮೇಲೆ ಏನು ಆ್ಯಕ್ಟ್ ಮಾಡಿದ್ದಾರೆ ಅಂತ ಆವತ್ತಿಂದಲೇ ಅವ್ರ ಫ್ಯಾನಾಗಿ ಹೋಗ್ಬಿಟ್ಟೆ ನಾನು. ಅವ್ರನ್ನ ನೋಡಬೇಕು ನೋಡಬೇಕು ಅಂತ ಆಸೆ ಇತ್ತು. ಅಲ್ಲಿ ನಂದಾ ಹೋಟ್ಲಲ್ಲಿ ನೋಡಿದ್ರೆ ಇಲ್ಲ, ಎಲ್ಲಿದ್ದಾರೆ ಅಂತ ಕೇಳಿದೆ. ಯಾರೋ ಒಬ್ಬನು ಹೇಳಿದ್ರು, ಈ ಥರ ಇಲ್ಲಿ ಇನ್ನೊಂದು ಹೋಟ್ಲಲ್ಲಿದ್ದಾರೆ ಅಂತ ಹೇಳಿದ್ರು. ಆ ಹೋಟೆಲ್ಗೆ ಹೋದೆ. ಅಲ್ಲಿ ಹೊರಗಡೆ ನಿಂತ್ಕೊಂಡು ಬೆಳಗ್ಗೆ ಒಂದು 7:30 ಒಂದು 8 ಗಂಟೆ ಇರಬೇಕು, ಕಾಯ್ತಾ ನಿಂತಿದ್ದೀನಿ, ರಾಜ್ಕುಮಾರ್ ಬರ್ತಾರೆ ಅಂತಂದ್ಬಿಟ್ಟು ಕಾಯ್ತಾ ಇದ್ಬೇಕಾದ್ರೆ ಮೆಟ್ಲಿಂದ ಕೆಳಗಡೆ ಇಳಿದ್ರು. ಅದೇ ಬಿಳಿ ಪಂಚೆ, ಅದೇ ಬಿಳಿ ಶರ್ಟು, ಆಗ ಗುಗ್ಗುರು ಕೂದಲಿತ್ತು ಅವ್ರಿಗೆ, ಭಾಳ ಚೆನ್ನಾಗಿತ್ತು. ನೋಡಿದ ತಕ್ಷಣ ನನಗೆ ಪರಮಾನಂದ ಆಗೋಯಿತು. ಅವ್ರನ್ನ ಆ ಪ್ರಶ್ನೆ ಕೇಳಬೇಕು, ಬೇಡರ ಕಣ್ಣಪ್ಪದಲ್ಲಿ ನೀವು ಶಿವನಿಗೆ ಕಣ್ಣು ಕೊಟ್ರಲ್ಲ, ನಿಮಗೇನೂ ಆಗಲಿಲ್ವಾ, ತೊಂದರೆ ಆಗಲಿಲ್ವಾ, ಏನೇನೋ ಕೇಳಬೇಕು ಅಂತಂದ್ಬಿಟ್ಟು ಮನಸ್ಸಿನಲ್ಲಿ ಇದ್ದಾಗ ಅವ್ರು ಬಂದರು. ಬಂದ ತಕ್ಷಣ ನನ್ನ ಗಂಟಲು ನಿಂತು ಹೋಗ್ಬಿಡ್ತು, ಮಾತಾಡೋಕ್ಕೆ ಆಗಲಿಲ್ಲ. ನಮಸ್ಕಾರ ಅಂದೆ. ಅವರು ಹಾಂ ನಮಸ್ಕಾರ ಅಂತ ನಗ್ತಾ ಅಂದರು. ಅಷ್ಟೊತ್ತಿಗೆ ಕಾರ್ ಬಂತು, ಕೂತ್ಕೊಂಡ್ರು, ಹೊರಟೆ ಹೋದರು. ಏನೂ ಮಾತಾಡೋಕ್ಕಾಗಲಿಲ್ಲ ನನಗೆ. ಥೂ, ಏನು ಹೀಗಾಗಿ ಹೋಯ್ತಲ್ಲ ಅಂತ ಅವತ್ತೇ ಡಿಸೈಡ್ ಮಾಡಿದೆ ನೋಡಿ, ನಾನು ರಾಜ್ಕುಮಾರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತಂದ್ಬಿಟ್ಟು. ಆ ಒಂದು ನಿರ್ಧಾರದಿಂದನೇ ಅವತ್ತೇ ಹೋಗಿ ಟೌನ್ ಹಾಲ್ನಲ್ಲಿ ಅವ್ರ ನಾಟಕ ಇತ್ತು, ಆ ನಾಟಕ ಇತ್ತು. ಆಗ ಅವರುಗಳಿಗೆ ಅಂಥ ಫ್ಯಾನ್ಸ್ಗಳು ಯಾರೂ ಏನೂ ಇರಲಿಲ್ಲ, ಯಾರೂ ಅಂಥ ಈಗಿನ ಕಾಲದ ಫ್ಯಾನ್ಸ್ ಥರ ಯಾರೂ ಇರಲಿಲ್ಲ. ಬಾಲಕೃಷ್ಣ ಹೊರಗಡೆ ಬಂದರು. ಹೊರಗಡೆ ಬಂದು ನಾನು ಹೋಗಿ ನಮಸ್ಕಾರ ಅಂತಂದೆ. ಯಾರಪ್ಪ, ಏನು ನೀನು? ಈ ಥರ ನಾಗೇಶ್ ಅಂತ ನನ್ನ ಹೆಸರು, ನಾನು ಸಿನಿಮಾಗೆ ಸೇರ್ಕೋಬೇಕು ಅಂತೀನಿ ಅಂತಂದೆ. ಏನು ಮಾಡ್ತಾಯಿದ್ದೀಯ ನೀನು? ಈ ಥರ ಓದ್ತಾ ಇದ್ದೀನಿ ನಾನು, ಈಗ ಸಿನಿಮಾಟೋಗ್ರಫಿ ಇದನ್ನು ಓದ್ತಾ ಇದ್ದೀನಿ. ಒಂದು ಕೆಲಸ ಮಾಡು ಮರಿ, ನಿಂದು ಓದಿದ್ದೆಲ್ಲ ಮುಗಿದ ಮೇಲೆ ನೀ ಮದ್ರಾಸಿಗೆ ಬಾ. ಏಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಓದೋರು ಜಾಸ್ತಿ ಜನ ಯಾರೂ ಇಲ್ಲವೇ ಇಲ್ಲ, ಎಲ್ಲ 4ನೇ ಕ್ಲಾಸು 5ನೇ ಕ್ಲಾಸ್ನವರೇ. ನೀ ಬಾ, ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿ ಅದು ಒಂದೇ ನನಗೆ ಒಂದು ಅಶ್ಯೂರೆನ್ಸ್ ಸಿಕ್ಕಿದಾಗಾಯಿತು. ಅದಾದಮೇಲೆ ಸಿನಿಮಾಟೋಗ್ರಫಿ ಕೋರ್ಸ್ ಮುಗಿಸಿದ ಮೇಲೆ ಮಡ್ರಾಸ್ಗೆ ಹೋಗಬೇಕು. ಮಡ್ರಾಸ್ಗೆ ಹೋಗೋಕ್ಕೆ ದುಡ್ಡು ಎಲ್ಲಿಂದ? ಆಗ ಮಡ್ರಾಸ್ಗೆ 10 ರೂಪಾಯಿ ಚಾರ್ಜು ಟ್ರೈನು.
ನಮ್ಮ ಅತ್ತಿಗೆನ ಕಾಡಿ ಬೇಡಿ ಮಾಡಿ ಇದು ಮಾಡಿ ವಿಮಲಾ ಶಂಕರ್ ಅಂತಂದ್ಬಿಟ್ಟು ಅವ್ರು ಹೇಳಿದ್ರು, ಬೇಡ ಇವೆಲ್ಲ ನಿಂಗೆ ಸರಿ ಹೋಗಲ್ಲ ಸಿನಿಮಾದಲ್ಲಿ ಅದು ಅಂದರೆ. ಇಲ್ಲ, ನಿಮಗೆ ನನಗೆ 100 ರೂಪಾಯಿ ಕೊಡಿ, ತಗೊಂಡು ಹೋಗ್ತೀನಿ. ಈ 100 ರೂಪಾಯಿ ಖರ್ಚಾಗೋವರೆಗೂ ಅಲ್ಲಿರ್ತೀನಿ. ಅಕಸ್ಮಾತ್ ಖರ್ಚಾದ ಮೇಲೂ ಅಲ್ಲಿರಬೇಕು ಅಂದರೆ ಅಲ್ಲಿರೋದಿಲ್ಲ, ವಾಪಸ್ ಬರ್ತೀನಿ. ನೀವು ಯಾವ ಕೆಲಸ ಹೇಳಿದ್ರೆ ಆ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿದೆ. ಸರಿ, 100 ರೂಪಾಯಿ ಕೊಟ್ಟರು. ಅವತ್ತು ರಾತ್ರಿನೇ ಮಡ್ರಾಸ್ಗೆ ಹೋದೆ. ಮಡ್ರಾಸ್ಗೆ ಹೋದ ಬೆಳಗ್ಗೆ 5:30 6 ಗಂಟೆ. ಬಾಲಣ್ಣನ ಮನೆ ಎಲ್ಲಿದೆ ಅಂತ ವಿಚಾರಿಸ್ಕೊಂಡಿದ್ದೆ. ಕೋಡಂಬಾಕಂನಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಇತ್ತು ಅವರದ್ದು. ಬೆಳಗ್ಗೆ 5, 5:30 6 ಗಂಟೆಗೆ ಅವ್ರ ಮನೆಗೆ ಹೋಗಿ ಬಾಗಿಲು ತಟ್ಟಿದೆ. ಬಾಗಿಲು ಯಾವನು ಇಷ್ಟೊತ್ತಾಗ ಬಂದು ಬಾಗಿಲು ತಟ್ತಾ ಇದ್ದಾನೆ ಅಂತ ಯಾರೇ ಅಂತಂತೂ ಬಾಗಿಲು ತೆಗೊಂಡು ಸುಮ್ಮನೆ ಒಂದು ಪಂಚೆ, ಆಗ ಶರ್ಟು ಗಿರ್ಟು ಎಲ್ಲ ಮಡ್ರಾಸಲ್ಲಿ ಹಾಕಲ್ಲ, ಸೆಕೆ, ಸಿಕ್ಕಾಪಟ್ಟೆ ಸೆಕೆ. ಯಾರು ನೀನು ಅಂದರು, ಯಾವ ನಾಗೇಶ ನೀನು ಅಂದರು. ನೀವು ಬಂದಿದ್ರಲ್ಲ ಬೆಂಗಳೂರಿಗೆ ಬಾ ಅಂತ ಹೇಳಿದ್ರಲ್ಲ, ಬಂದುಬಿಟ್ಟಿದ್ದೀನಿ. ಓ ಬಂದುಬಿಟ್ಟು ಏನಪ್ಪ ಏನಪ್ಪ ಮಾಡೋದು ನೋಡಪ್ಪ. ಅವರು ಆಗ ಒಂದು ಪಿಕ್ಚರ್ ಮಾಡ್ತಾಯಿದ್ರು, ಅದು ನಿಂತು ಹೋಗಿತ್ತು. ನನ್ನ ಪಿಕ್ಚರ್ ನಿಂತು ಹೋಗಿದೆ, GV Iyer ಒಂದು ಪಿಕ್ಚರ್ ಮಾಡ್ತಾಯಿದ್ದಾನೆ, ಅವನ ಹತ್ರ ಕರ್ಕೊಂಡು ಹೋಗ್ತೀನಿ ಬಾ ಅಂತಂದರು. ಸರಿ, ಅವ್ರ ಜೊತೆಲೇ ಹೋದೆ. ಕಾಫಿ ಕುಡ್ದಿದ್ಯಾ ಅಂದರು. ಇನ್ನೂ ಇಲ್ಲ ಅಂದರು. ಬಾ ಅಂತ ಕಾಫಿ ಕೊಡಿಸಿದ್ರು. ತಿಂಡಿ ತಿಂತೀಯಾ ಅಂದರು. ಇಲ್ಲ, ಈಗಲೇ ಬೇಡ, ತಿಂಡಿ ಬೇಡ ಅಂದರು. GV Iyer ಮನೆಗೆ ಹೋದ್ರು, ಪಕ್ಕದಲ್ಲೇ. GV Iyer ಅಲ್ಲಿ ಕೂತಿದ್ರು. ಲೋ ಇರಿ, ಈ ಹುಡುಗ ನಾನು ನಂಬ್ಕೊಂಡು ಬಂದ್ಬಿಟ್ಟು ಅನ್ಕೋಣ, ಇವನಿಗೇನಾದರೂ ಬಂದು ಸಹಾಯ ಮಾಡೋದು ನೀನು ಅಂತ. ಅವನು ಏ ಏನ ಏನು ಏನು ನಿನ್ನ ಹೆಸರು ಅಂತ. ನನ್ನ ಹೆಸರು ನಾಗೇಶ್ ಅಂತ ಅಂದ್ಬಿಟ್ಟು. ಏನು ಓದಿದ್ಯಾ ಅಂದ್ರು. ಈ ಥರ BSc ಮಾಡಿದ್ದೀನಿ, ಸಿನಿಮಾಟೋಗ್ರಫಿ. ಥೂ, ಇಷ್ಟೆಲ್ಲ ಓದ್ಬಿಟ್ಟು ಇಲ್ಲಿಗೆ ಬಂದಿದೆಯಾ, ಇಲ್ಲಿ ಒಂದು ಹೊತ್ತು ಊಟಕ್ಕೆ ಗತಿ ಇಲ್ಲ, ಇಲ್ಲೇನು ಮಾಡ್ತೀವಿ, ಹೋಗು ಹೋಗಿ ನೀನು ಬೆಂಗಳೂರಿಗೆ ಹೋಗು ಅಂದರು. ಇಲ್ಲ ಇಲ್ಲ, ನಾನು ಹೇಳ್ಬಿಟ್ಟು ಬಂದಿದ್ದೀನಿ, ಏನಾದರೂ ನಾನು ಬಂದು ಸರಿ ಏನಾಗಬೇಕು ಅಂತಿದೆಯಾ? ನಾನು ಆರ್ಟಿಸ್ಟ್ ಆಗಬೇಕು ಅಂತ. ಸರಿ, ಒಂದು ಕೆಲಸ, ಆರ್ಟಿಸ್ಟ್ ಅಂದರೆ ಜಾಸ್ತಿ ಕೆಲಸ ಇರೋದಿಲ್ಲ, ವರ್ಷಕ್ಕೆ 2-3 ಪಿಕ್ಚರು, ಡೈರೆಕ್ಷನ್ ಸೈಡ್ ವರ್ಕ್ ಮಾಡ್ತೀಯಾ ಅಂತಂದರು. ಓ ಖಂಡಿತ ಮಾಡ್ತೀನಿ, ನಾನೊಂದು ಪಿಕ್ಚರ್ ಮಾಡ್ತಾಯಿದ್ದೀನಿ, ನನಗೆ ಡೈರೆಕ್ಷನ್ ಕೆಲಸ. ಆವತ್ತು ನೀವು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ, ನಾನು ಕೆಲಸಕ್ಕೆ ಅಂತ ಮಡ್ರಾಸ್ಗೆ ಹೋದ ಮೊದಲನೇ ದಿವಸದಿಂದ ಇದುವರೆಗೂ ನಾನು ಸಿನಿಮಾ ಇಂಡಸ್ಟ್ರೀಲಿ ಕೆಲಸ ಮಾಡ್ತಾಯಿದ್ದೀನಿ. ಅದು ಎಲ್ಲ ದೇವ್ರ ದಯ ಅದು. ಅದಾದ ಮೇಲೆ ಬಹಳಷ್ಟು ಪಿಕ್ಚರ್ಗಳು ಮಾಡಿದ್ವು. ರಾಜ್ಕುಮಾರ್ ಪರಿಚಯ ಆಯಿತು, ಇವರು ಯಾರು ಉದಯ್ ಕುಮಾರು, ಕಲ್ಯಾಣ್ ಕುಮಾರು, ಬಾಲಕೃಷ್ಣ, ಎಲ್ಲರ ಪರಿಚಯನೂ ಆಯಿತು. ಗ್ರ್ಯಾಜುವಲಾಗಿ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಿಂದ ಕೋ ಡೈರೆಕ್ಟರ್ ಆದೆ, ಕೋ ಡೈರೆಕ್ಟ್ರಿಂದ ಡೈರೆಕ್ಟ್ರು ಆದೆ. ಮಂಜಿನ ತೆರೆ ಅಂತ ಒಂದು ಚಿತ್ರ, ಅದು ಶ್ರೀನಾಥ್ ಮಂಜುಳಾ ಹೀರೋ ಹೀರೋಯಿನು. ಆ ಪಿಕ್ಚರು ನಾನು ಡೈರೆಕ್ಟ್ ಮಾಡಿದೆ. ಆ ಪಿಕ್ಚರು ನಾನು ಅಂದ್ಕೊಂಡಷ್ಟು ನನಗೆ ತೆಗಿಯೋಕ್ಕಾಗಲಿಲ್ಲ. ಯಾಕೆಂದರೆ ದುಡ್ಡಿನ ಒಂದು ಇದರಲ್ಲಿ ಇದಾಗಿ ನನಗೆ ಬಹಳ ಡಿಸಪಾಯಿಂಟ್ ಆಯಿತು. ನಾನು ಅಂದ್ಕೊಂಡಿದ್ದು ತೆಗಿಯೋಕ್ಕಾಗಲಿಲ್ಲ, ಇನ್ಮೇಲೆ ನಾನು ಡೈರೆಕ್ಷನ್ ಮಾಡೋದಿಲ್ಲ ಅಂತ ತೀರ್ಮಾನ, ಬರೀ ಆ್ಯಕ್ಟಿಂಗ್ ಮಾಡ್ತೀನಿ ಅಂತ. ಆವತ್ತಿಂದ ಇದುವರೆಗೂ ಸುಮಾರು ಒಂದು 200 ಚಿತ್ರದಲ್ಲಿ ನಾನು ಪಾತ್ರ ಮಾಡಿರ್ಬೋದು. ಅದರಲ್ಲಿ ಸತ್ಯ ಹರಿಶ್ಚಂದ್ರ ಆಗಲಿ, ಬಂಗಾರ ಮನುಷ್ಯ ಆಗಲಿ, ಶರಪಂಜರ ಆಗಲಿ, ಗುರು ಶಿಷ್ಯರು ಆಗಲಿ, ಹೆಂಡತಿಗೆ ಹೇಳಬೇಡಿ ಆಗಲಿ, ಬೇಕಾಷ್ಟು ಬೇಕಾಷ್ಟು ಪಿಕ್ಚರ್ಗಳಿದೆ. ಅದೆಲ್ಲ ಹೇಳೋಕ್ಕಾಯಿತು ಅಂದರೆ ಸುಮಾರು ಇದಾಗುತ್ತೆ. ಹೀಗೆ ನನ್ನ ಜೀವನ ಇದು ನಡೀತಾ ಇದೆ. ಇನ್ನೂ ಆ ದೇವರು ನನಗೆ ಆರೋಗ್ಯ ಕೊಟ್ಟಿದ್ದಾನೆ. ಈಗ ನನಗೆ 84 ವರ್ಷ. 84 ವರ್ಷ ಆದರೂ ದೇಹಕ್ಕೆ ವಯಸ್ಸಾಗಿದೆ ಹೊರತು ಮನಸ್ಸಿಗೆ ವಯಸ್ಸಾಗಿಲ್ಲ. ಅದಕ್ಕೆ ಇನ್ನೂ 18 ವರ್ಷ ಅಂತಲೇ ಅಂತ ಇದ್ದೀನಿ. ದಿವಸ ಬೆಳಗ್ಗೆ 1 ಅವರ್ ವಾಕಿಂಗ್ ಮಾಡ್ತೀನಿ, ಸಾಯಂಕಾಲ ಒಂದು ಹಾಫ್ ಆನ್ ಅವರ್ ವಾಕಿಂಗ್ ಮಾಡ್ತೀನಿ. ಪ್ರತಿಯೊಂದು ಲಿಮಿಟು. ಇದು ಏನು ಅಂದರೆ ಚಿತ್ರರಂಗದಲ್ಲಿ ಏಳು ಏರು ಪೇರುಗಳು ಇದ್ದೇ ಇರುತ್ತೆ. ನಾವು ಒಂದು ಹೊತ್ತು ಊಟ ಮಾಡಿ ಅಲ್ಲಿ ಕೆಲಸ ಮಾಡ್ತಾಯಿದ್ದು, ಒಂದು ಹೊತ್ತು ಊಟ ಸಿಕ್ಕಿದ್ರೆ ಸಾಕು. ಅಂಥದ್ರಲ್ಲಿ ಚಿತ್ರರಂಗ ಆಗ ಎಲ್ಲೋ ಇದ್ದಾಗ ಈಗ ಬೆಳೆದು ಕೋಟ್ಯಾಂತರ ರೂಪಾಯಿ ಇದುವರೆಗೂ ಬಂದಿದೆ. ಆದರೆ ನಾವು ಮಾಡಿದ ಸರ್ವೀಸನ್ನು ಚಿತ್ರರಂಗದವರು, ಪ್ರೊಡ್ಯೂಸರ್ಗಳು, ಡೈರೆಕ್ಟರ್ಗಳು ನನ್ನ ಮರೆತು ಬಿಟ್ಟರು. ನಾನು ಯಾರು, ನಾನು ಹೇಗೆ ಜೀವನ ಮಾಡಿದ್ದು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ನಮಗೆ. ಆ ಟೈಮ್ನಲ್ಲಿ ನಮಗೆ ನೆರವಿಗೆ ಬಂದಿದ್ದು TV. TV ಸೀರಿಯಲ್ಲಿಂದ ಇದುವರೆಗೂ ನಾನು ಆ್ಯಕ್ಟಿವ್ ಆಗಿದ್ದೀನಿ ಅನ್ನೋದು ಹೇಳೋದಕ್ಕೆ ನಾನು ಸಂತೋಷ ಪಡ್ತೀನಿ. ಹೀಗೆ ಜೀವನ ನಡೀತಾ ಇದೆ, ಹೋಗ್ತಾ ಇದೆ. ಯಾವ ರಾಜ್ಕುಮಾರ್ ಜೊತೆ ನಾನು ಆ್ಯಕ್ಟ್ ಮಾಡಬೇಕು ಅಂತ ಒಂದು ಡಿಸೈಡ್ ಮಾಡಿದ್ನೋ ಅದು ಅಲ್ಲಿಗೆ ಹೋದ್ಮೇಲೆ ನನಗೆ ಅದು ಇದಾಯಿತು. ಅವ್ರಿಗೂ ಅಷ್ಟೇ ನನ್ನ ಕಂಡ್ರೆ ಬಹಳ ವಿಶ್ವಾಸ, ಒಂದು ಗೌರವ. ಏಕೆಂದರೆ ನಾವು ಓದಿದ್ದೀನಿ ಅಂತ ಅಂದ್ಬಿಟ್ಟು ಅವ್ರಿಗೂ ನನಗೂ ಸುಮಾರು 30 ವರ್ಷದ ಸ್ನೇಹ. ಜೊತೆಯಲ್ಲೇ ಕೆಲಸ, ಜೊತೆಯಲ್ಲೇ ಊಟ, ಜೊತೆಯಲ್ಲೇ ನಿದ್ದೆ, ಜೊತೆಯಲ್ಲೇ ಟ್ರಾವೆಲಿಂಗ್ ಎಲ್ಲವೂ ಅಷ್ಟೇ 30 ವರ್ಷ. ಆಗ ಒಂದೊಂದ್ಸಲಿ ಶೂಟಿಂಗ್ಗಳು ಒಂದು ಗ್ಯಾಪ್ ಇದ್ದಾಗ ಸಾಯಂಕಾಲದ ಹೊತ್ತು ವಾಕಿಂಗ್ ಹೋಗೋವು, ನಾನು ಅವರು ವಾಕಿಂಗ್ ಹೋಗೋವು. ಹೋದಾಗ ನಾನು ಅವ್ರಂದೆ, ಅಣ್ಣ ನೀವು ಯಾಕೆ ಇಂಗ್ಲೀಷ್ ಕಲಿಬಾರ್ದು ಅಂತಂದೆ. ಅವರೇ ಇಲ್ಲ, 4ನೇ ಕ್ಲಾಸ್ ಓದಿರೋ ನಾನು, ನನಗೆ ಅಲ್ಲಿ ಇಂಗ್ಲೀಷ್ ಬರುತ್ತೆ. ಹಂಗೆ ಹೇಳಬೇಡಿ, ನಿಮಗೆ ಕಲಿಯೋಕ್ಕೆ ಆಸಕ್ತಿ ಇದ್ದರೆ ನಾನು ಹೇಳ್ಕೊಡ್ತೀನಿ ನಿಮ್ಗೆ ಇಂಗ್ಲೀಷ್ ಅಂತ. ಹ್ಞೂ ಆಯಿತು, ಅದನ್ನು ನೋಡ್ಬೋಣ ಹೇಳಿ ಅಂತಂದರು. ಅವತ್ತಿಂದ ಅವರಿಗೆ ಒಂದು how are you, when are you coming, are you coming ಅಂತ ಈ ಥರ ಕೆಲವು ಸಣ್ಣ ಸಣ್ಣ ಪುಟ್ಟ ಇವುಗಳನ್ನು ಹೇಳ್ತಾಯಿದ್ದೆ. ನಾವು ಅವತ್ತಿಂದ ಹೇಳಿದ್ದನ್ನು ಮಾರನೇ ದಿವಸ ಬಂದಾಗ ಗುರುಗಳೇ ನಾವು ಹೇಳಲ್ಲ ಅಂದ್ರೆ ನಾನು ಅಯ್ಯೋ ಗುರುಗಳೇ ಅಂತ ಬಿಡಿ, ನಾನು ನಿಮ್ಮ ಶಿಷ್ಯ, ನೀವು ನನ್ನ ಗುರುಗಳೇ ಹೇಳಿ. ಎಷ್ಟು ಪರ್ಫೆಕ್ಟಾಗಿ ಹೇಳೋರು ಅಂತಂದರೆ ಅಷ್ಟು ಪರ್ಫೆಕ್ಟಾಗಿ ಹೇಳೋರು. ಅದು ಅವರಿಗೆ ಮುಂದಿನ ಎರಡು ಕನಸನ್ನಲ್ಲೋ ಏನೋ ಬಹುಶಃ ಪಿಕ್ಚರ್ನಲ್ಲಿ ಅಂತ ಕಾಣುತ್ತೆ. ಇಂಗ್ಲೀಷ್ನಲ್ಲಿ ಅವರು ಶೇಕ್ಸ್ಪಿಯರ್ದೇನೋ ಒಂದು ಇದನ್ನು ಇದು ಮಾಡ್ತಾರೆ. ಅಂದರೆ ಅಷ್ಟು ಆಸಕ್ತಿ ಆ ಮನುಷ್ಯನಿಗೆ. ಏನು ಅಂದರೆ ಅವರು ದೊಡ್ಡ ಕಲಾವಿದ ಆಗಿದ್ದರೂ ಯಾವತ್ತು ನಾನು ದೊಡ್ಡವನು ಅಂತ ಅವರು ಅಂದ್ಕೊಳ್ಳೇ ಇಲ್ಲ. ನಾನು ಇನ್ನೂ ಕಲಿಬೇಕು, ನಾನು ಇನ್ನೂ ಕಲಿಬೇಕು ಅಂತ ಹೇಳೋರು. ಯಾರಾದರೂ ಚೆನ್ನಾಗಿ ಪಾತ್ರ ಮಾಡ್ತು ಅಂದರೆ ಹೋಗಿ ಬೆಂತಟ್ಟೋರು, ಚೆನ್ನಾಗಿ ಮಾಡಿದ್ರಿ ನೀವು ಅಂತಂದ್ಬಿಟ್ಟು. ಪ್ರತಿಯೊಬ್ಬರಲ್ಲೂ ವಿಶ್ವಾಸ, ಎಲ್ಲರ ಜೊತೆನೂ ಕೂತ್ಕೊಂಡು ಊಟ. ಅದೊಂದು ಊಟದಲ್ಲಿ ಒಂದು ಇದನ್ನು ಹೇಳ್ತೀನಿ. ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ಹೀರೋ ಒಂದು ಕಡೆ, ಹೀರೋಯಿನ್ ಕಡೆ, ಅವ್ರವ್ರ ಟ್ರೈಲರ್ಗಳಿರುತ್ತೆ, ಅಲ್ಲಲ್ಲಿ ಹೋಗಿ ಕೂತ್ಬಿಡ್ತಾರೆ. ಇನ್ನು ಸಪೋರ್ಟಿಂಗ್ ಆರ್ಟಿಸ್ಟು ಕೆಲವರು ಅವ್ರ ಕಡೆ ಒಂದು ಕಡೆ ಹೊರಟೋಗ್ತಾರೆ. ಯಾರೂ ಒಟ್ಟಿಗೆ ಸೇರಿ ಊಟ ಮಾಡಿದ್ದಿಲ್ಲ. ಆದರೆ ಆಗಿನ ಕಾಲದಲ್ಲಿ ರಾಜ್ಕುಮಾರ್ ಅವರು ಒಂದು ಏನು ಅಂದರೆ, ಎಲ್ಲರೂ ಯೂನಿಟ್ಟಲ್ಲಿ ಯಾರಿದು ಲೈಟ್ ಬಾಯ್ಸಿಂದ ಹಿಡಿದು ಆರ್ಟಿಸ್ಟು, ಟೆಕ್ನಿಷಿಯನ್ಸ್ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಬೇಕು. ಎಲ್ಲರಿಗೂ ಎಲೆ ಹಾಕೋರು. ಅವರು ಮುಂಚೆ ಬಂದು ಊಟಕ್ಕೆ ಕೂತ್ಕೋತಿರಲಿಲ್ಲ. ಎಲ್ಲ ಎಲೆಗೂ ಬಡಿಸ್ಬೇಕು. ಅವ್ರು ಯಾವ ಎಲೆಯಲ್ಲಿ ಕೂತ್ಕೋತಾರೆ ಅಂತ ಗೊತ್ತಿಲ್ಲ. ಆದ್ದರಿಂದ ಪ್ರತಿಯೊಬ್ಬರಿಗೂ ಏನು ಅಂದರೆ ಒಬ್ಬರು ಕಮ್ಮಿ ಆಗಿಲ್ಲ, ಒಬ್ಬರು ಇದು ಮಾಡೋ ಹಾಗಿಲ್ಲ. ಸೊ ಬಂದು ಯಾವುದೋ ಒಂದು ಕಡೆ ಕೂತ್ಬಿಡೋರು. ಕೂತ್ಕೊಂಡು ಸುತ್ತಲ ನೋಡೋರು, ಎಲ್ಲ ನೋಡಿ ಎಲ್ಲ ಬಂದಿದೆ ಅಂತ ಅಂದಮೇಲೆ ಇದು ಮಾಡ ಆಮೇಲೆ ಅಂದರೆ ಅಷ್ಟು ಒಂದು ಇದಿತ್ತು ಅವರಿಗೆ, ಅಷ್ಟು ವಿಶ್ವಾಸ ಇತ್ತು. ಒಂದೊಂದ್ಸಲಿ ಅವರು ಹೇಳೋರು, ನಾನು ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಅನಿಸುತ್ತೆ, ಇದು ಸಾಲದು ಅಂತ ಕಾಣಿಸುತ್ತೆ ಅಂತ ಹೇಳಿ. ಇದಕ್ಕೆ ಒಂದು ಇದನ್ನು ಹೇಳ್ತೀನಿ. ಮಯೂರ ಚಿತ್ರದಲ್ಲಿ ಅವರು ತಾಯಿ ಸಮಾಧಿ ಎದುರಿಗೆ ಒಂದು ಶಬ್ದ ಮಾಡ್ತಾರೆ. ಅದು ಉದಯಶಂಕರ್ ಅವರು ಒಂದು 3 ಪೇಜ್ ಡೈಲಾಗ್ ಬರೆದಿದ್ದರು. 3 ಪೇಜ್ ಡೈಲಾಗು ಸರಿ, ನಾನು ಅದಕ್ಕೆ ಕೋ ಡೈರೆಕ್ಟ್ರ್ ಮಯೂರ ಪಿಕ್ಚರ್ಗೆ. ಆ 3 ಅವರು ಸೀನು ಅವರು ಓದ್ತಾ ಇರಲಿಲ್ಲ. ನಾಗೇಶ್ ಹೇಳಿ ಅಂತ ನೋಡಿ, ನಾನು ಅವ್ರ ಟ್ರೆಂಡಲ್ಲೇ ಹೇಳಬೇಕು, ಆ ಡೈಲಾಗ್ ಆ ಟ್ರೆಂಡಲ್ಲೇ ಹೇಳಬೇಕು. ಒಂದ್ಸರಿ ಎಲ್ಲ ಪೂರ್ತಿ ಹೇಳುವೆ, ಇನ್ನೊಂದ್ಸರಿ ಹೇಳಿದ್ರು, ಇನ್ನೊಂದ್ಸರಿ ಓದುವೆ. ಅದನ್ನು ಸ್ವಲ್ಪ ಟೈಮ್ ತಗೊಳ್ಳೋರು. ಆ ಕೊನೆ ಪ್ಯಾರಾಗ್ರಾಫ್ ಅದನ್ನು ಓದಿ ಅನ್ನೋರು. ಕೊನೆ ಪ್ಯಾರಾಗ್ರಾಫ್ ಓದ್ ರೆಡಿ ಟೇಕ್. 3 ಪೇಜ್ ಡೈಲಾಗು 5 ನಿಮಿಷದಲ್ಲಿ ರೆಡಿಯಾಗೋರು. ಅಂಥ ಅದ್ಭುತವಾದ ಜ್ಞಾಪಕ ಶಕ್ತಿ ಆ ಮನುಷ್ಯನಿಗೆ. ರೆಡಿ ಅಂತಂದರು. ರೆಡಿ ಅಂದಮೇಲೆ ಒಂದು ಟ್ರಾಲಿ ಮೂಮೆಂಟ್ ಹಾಕಿದ್ವು. ಅದನ್ನಲ್ಲಿ ಟ್ರಾಲಿ ಆ ಕಡೆ ಈ ಕಡೆ ಒಂದು ಸುಮಾರು 5-6 ಮೂಮೆಂಟ್ಗಳಿರುತ್ತೆ ಟ್ರಾಲಿದು. ಸರಿ, ಇದಾಯಿತು. ಡೈರೆಕ್ಟರ್ ಸ್ಟಾರ್ಟ್ ಅಂತ ಹೇಳಿದ್ರು. ಒಂದೇ ಟೇಕಲ್ಲಿ ಮಾಡಿದ್ರು. ಎಲ್ಲ ಇದ್ದ ಎಲ್ಲ ಲೈಟ್ ಬಾಯ್ಸು ಅವರು ಇವರು ಎಲ್ಲ ಚಪ್ಪಾಳೆ ಹೊಡೆದ್ರು. ಚಪ್ಪಾಳೆ ಹೊಡೆದ್ಬಿಟ್ಟು ಫಸ್ಟ್ ಕ್ಲಾಸ್ ಹೋಗಿ ಅವರು ಚೆನ್ನಾಗಿತ್ತಾ, ಅಣ್ಣ ಫಸ್ಟ್ ಕ್ಲಾಸ್ ಆಗಿತ್ತಣ್ಣ. ಇಲ್ಲ ನನಗೇನೋ ಇದು ನನಗೋಸ್ಕರ ಇನ್ನೊಂದು ಟೇಕ್ ತಗೋತೀರಾ ಅಂತಂದರು. ಅವ್ರು ಕೇಳಿದ್ಮೇಲೆ ನಾವು ಬೇಡ ಅಂತ ಹೇಳೋಕ್ಕಲ್ಲ, ಬೇಡ ಚೆನ್ನಾಗಿದೆ, ಇಲ್ಲ ನನಗೋಸ್ಕರ ಒಂದು ಟೇಕ್ ತಗೊಳ್ಳಿ. ಆಯ್ತು, ಇನ್ನೊಂದು ಸರಿ ಅದಕ್ಕಿಂತ ಚೆನ್ನಾಗಿ ಮಾಡೋದು. ಈಗಲೂ ನೀವು ಮಯೂರ ಚಿತ್ರದಲ್ಲಿ ಆ ಸೀನ್ ನೋಡ್ಬೋದು. ಏಕೆಂದರೆ ಅವರಿಗೆ ಒಂದು ಸರಿ ಯಾರನ್ನಾರು ನೋಡಿತು ಅಂತಂದರೆ ಅಷ್ಟು ಜ್ಞಾಪಕಶಕ್ತಿ ಇರೋದು. ನೀವು ಇಂಥ ಕಡೆಯಿಂದ ನಿಮ್ಮನ್ನು ನೋಡಿದ್ನಲ್ವಾ ಅಂತ ಹೇಳಿ ತಲೆ ಹಿಂಗೆ ಅಂದ್ಕೊಳ್ಳೋರು. ಹಿಂಗೆ ಅಂದ್ಕೊಂಡಾಗ ಪಕ್ಕದಲ್ಲಿರೋರು ಸಜೆಸ್ಟ್ ಮಾಡೋರು, ಇವರು ಅಂಥವ್ರು ಇಲ್ಲ ನೋಡಿದ್ರಿ ಅಂತ, ಅದಲ್ವ ಅಂತ. ಆದ್ದರಿಂದ ಆ ಮನುಷ್ಯನಿಗೆ ಅಷ್ಟು ಜ್ಞಾಪಕಶಕ್ತಿ ಇತ್ತು. ಜಂಬ ಅನ್ನೋದು ಇರಲೇ ಇರಲಿಲ್ಲ. ವಿನಯವಂತ, ಗುಣವಂತ, ಕಲಾವಂತ, ಏನೇನು ಬೇಕಾದರೂ ನಾವು ಹೇಳ್ಬೋದು. ಅವರ ಜೊತೆಯಲ್ಲಿ 30 ವರ್ಷ ನನ್ನ ಸ್ನೇಹ ನನ್ನ ಒಂದು ಭಾಗ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಕೂಡ ಅವ್ರ ಫೋಟೋ ನಮ್ಮ ಮನೇಲಿದೆ. ಅವ್ರ ದಿವಸ ಅವ್ರ ಫೋಟೋಗೆ ಒಂದು ಹೂ ಇಡ್ತೀನಿ, ಅವರಿಗೆ ಸೆಲ್ಯೂಟ್ ಮಾಡ್ತೀನಿ ನಾನು. ಇದು ದಿವಸಕ್ಕೆ ನಡ್ಕೊಂಡು ಬಂದಿದೆ.